ಇನ್ನು ಧರ್ಮಸ್ಥಳದಲ್ಲಿ ಆರನೇ ದಿನಕ್ಕೆ ಕಾರ್ಯಾಚರಣೆ ಕಾಲಿಟ್ಟಿದೆ. ಹನ್ನೊಂದನೇ ಪಾಯಿಂಟ್ ಶೋಧವನ್ನ ನಡೆಸ್ತಾ ಇದೆ ಎಸ್ಐಟಿ ತಂಡ. ಏನಾದ್ರೂ ಸಿಗುತ್ತಾ ಅಂತ ತನಿಖೆಯನ್ನ ನಡೆಸ್ತಾ ಇದೆ. ಇನ್ನು ಹದಿಮೂರನೇ ಪಾಯಿಂಟ್ ನಲ್ಲಿ ಸಾಕಷ್ಟು ಟೆಕ್ನಿಕಲ್ ಸಮಸ್ಯೆ ಇದೆ ಅಂತಾನು ಹೇಳಲಾಗ್ತಾ ಇದೆ. ಅದೇನು, ಇದೇ ಹೊತ್ತಿನಲ್ಲೇ ಮತ್ತೊಬ್ಬ ದೂರುದಾರನ ಎಂಟ್ರಿ ಸಾಕಷ್ಟು ಕುತೂಹಲ ಹುಟ್ಟಿಸ್ತಾ ಇದೆ. ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿ ನೋಡೋಣ.
ಧರ್ಮಸ್ಥಳದಲ್ಲಿ ಆರನೇ ದಿನ ಹನ್ನೊಂದನೇ ಸ್ಪಾಟ್ನಲ್ಲಿ ಕಾರ್ಯಾಚರಣೆ. ಬಾಕಿ ಉಳಿದಿರುವ ಮೂರು ಪಾಯಿಂಟ್ಗಳತ್ತ ಎಲ್ಲರ ಚಿತ್ತ. ಧರ್ಮಸ್ಥಳದಲ್ಲಿ ಶವ ಶೋಧ ಅಂತಿಮ ಘಟ್ಟಕ್ಕೆ ಬಂದಿದೆ. ಆರನೇ ದಿನ ಎಸ್ಐಟಿ ಕಾರ್ಯಾಚರಣೆ ಮುಂದುವರಿದಿದೆ. ಇಂಚಿಂಚು ಶೋಧ ನಡೆಸಲಾಗ್ತಿದೆ. ಈಗಾಗಲೇ ಒಂದರಿಂದ ಹತ್ತನೇ ಪಾಯಿಂಟ್ವರೆಗೂ ಅಗೆಯುವ ಕೆಲಸ ಆಗಿದೆ. ಆರನೇ ಪಾಯಿಂಟ್ನಲ್ಲಿ ಮಾತ್ರ ಅಸ್ಥಿಪಂಜರ ಸಿಕ್ಕಿದೆ. ಬಾಕಿ ಉಳಿದಿರೋ ಮೂರು ಪಾಯಿಂಟ್ ಮೇಲೆ ಎಲ್ಲರ ಚಿತ್ತ ನೆಟ್ಟಿದೆ.
ಐದನೇ ದಿನದ ಕಾರ್ಯಾಚರಣೆ ಏನು ಈಗ ಒಂದರಿಂದ ಹತ್ತರ ಪಾಯಿಂಟ್ವರೆಗೂ ಕೂಡ ಎಲ್ಲ ಕಾರ್ಯಾಚರಣೆಗಳು ಮುಗಿದಿದೆ. ಅದರಲ್ಲಿ ಆರು ಆರನೇ ಪಾಯಿಂಟಲ್ಲಿ ಮಾತ್ರ ಅಸ್ಥಿ ಪಂಜರ ಸಿಕ್ಕಿದೆ. ಇವತ್ತು ಏನು ಹನ್ನೊಂದು, ಹನ್ನೆರಡು, ಹದಿಮೂರು ಈ ಒಂದು ಮೂರನ್ನ ಮಾಡುವಂತಹ ಅಂದ್ರೆ ಈಗ ಮಾಡ್ತಾರೆ. ಅಂದ್ರೆ ಹನ್ನೊಂದನೇ ಪಾಯಿಂಟಿಂದ ಆರಂಭ ಮಾಡ್ತಾರೆ. ಸದ್ಯಕ್ಕೆ ಹನ್ನೊಂದನೇ ಪಾಯಿಂಟ್ ಎಲ್ಲಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ನೋಡ್ಬೋದಾಗಿದೆ. ಇದು ಏನು ಒಂಬತ್ತು ಹತ್ತನೇ ಪಾಯಿಂಟ್ ಇತ್ತು, ಅದರ ಪಕ್ಕದಲ್ಲೇ ಇದ್ ಇರುವಂಥದ್ದು ಹನ್ನೊಂದನೇ ಪಾಯಿಂಟ್. ಅಂದರೆ ಉಜಿರೆ ಟು ಧರ್ಮಸ್ಥಳ ಹೋಗುವಂತಹ ಆ ಮಾರ್ಗ ಮಧ್ಯದಲ್ಲಿ ಏನು ಈ ಒಂದು ಗ್ರೀನ್ ಪರದೆಯನ್ನು ಹಾಕಿದ್ದಾರೆ, ಅಲ್ಲಿ ಒಂಬತ್ತು ಹತ್ತು ಎರಡು ಪಾಯಿಂಟ್ ಆಗಿರುವಂಥದ್ದು. ಈಗ ಹನ್ನೊಂದು ಹನ್ನೊಂದನೇ ಪಾಯಿಂಟ್ ಇಲ್ಲಿದೆ. ಈ ಎಂಡ್ ಭಾಗ ಪರ ಪರದೆ ಏನು ಕಾಣ್ತಾ ಇದೆ, ಇಲ್ಲಿ ಇರುವಂಥದ್ದೇ ಹನ್ನೊಂದನೇ ಪಾಯಿಂಟ್. ಮತ್ತು ಅದರ ಪಕ್ಕದಲ್ಲಿ ಇರುವಂಥ ಹನ್ನೆರಡನೇ ಪಾಯಿಂಟ್, ಅಲ್ಲಿಂದ ತುಂಬ ದೂರದಲ್ಲಿರುವಂಥದ್ದು ಹದಿಮೂರನೇ ಪಾಯಿಂಟ್.
ಅಕ್ಕಪಕ್ಕದಲ್ಲೇ ಇರೋ ಹನ್ನೊಂದು ಮತ್ತು ಹನ್ನೆರಡನೇ ಪಾಯಿಂಟ್, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ಪಾಯಿಂಟ್ಗಳು ಒಂದಕ್ಕೊಂದು ಅಕ್ಕಪಕ್ಕದಲ್ಲೇ ಇದೆ. ಶೋಧದಲ್ಲಿ ಒಂಬತ್ತು ಮತ್ತು ಹತ್ತರಲ್ಲಿ ಏನೂ ಸಿಕ್ಕಿಲ್ಲ. ಹೀಗಾಗಿ ಹನ್ನೊಂದು ಮತ್ತು ಹನ್ನೆರಡನೇ ಪಾಯಿಂಟ್ನಲ್ಲೂ ಅಸ್ಥಿಪಂಜರ ಸಿಗೋದು ಡೌಟ್ ಎನ್ನಲಾಗ್ತಿದೆ.
ಈ ಒಂದು ಮೂರು ಪಾಯಿಂಟ್ಗಳನ್ನು ಕೂಡ ಇವತ್ತು ಮುಗಿಸ್ಬೇಕು ಅನ್ನೋ ಟಾರ್ಗೆಟನ್ನು ಎಸ್ ಐ ಟಿ ಇಟ್ಕೊಂಡಿದೆ. ಯಾಕೆಂತ ಹೇಳಿದರೆ ಒಂಬತ್ತು ಹತ್ತರಲ್ಲಿ ಯಾವುದು ಯಾವುದೇ ರೀತಿ ಅಸ್ಥಿ ಪಂಜರಗಳು ಪತ್ತೆ ಆಗಿಲ್ಲ. ಆತ ತೋರಿಸಿರುವಂಥದ್ದು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಅಂದರೆ ಎಕ್ಸಾಕ್ಟಾಗಿ ನೋಡ್ತಾ ಹೋಗೋದ್ರೆ ನೋಡ್ಬೋದು ಅಲ್ಲಿ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಅಂದರೆ ಒಂದೇ ಸಾಲಿನಲ್ಲಿ ಇರುವಂಥದ್ದು. ಆತ ತೋರಿಸಿರುವುದು ಒಂದೇ ಸಾಲು, ಅದರಲ್ಲಿ ಆಚೆ ಈಚೆ ಎಲ್ಲೂ ವ್ಯತ್ಯಾಸ ಆಗಿಲ್ಲ, ಒಂದೇ ಸಾಲಲ್ಲಿ ಆತ ತೋರಿಸಿರೋದ್ರಿಂದ ಸೊ ಇಲ್ಲಿ ಒಂಬತ್ತು ಹತ್ತರಲ್ಲಿ ಸಿಗದೇ ಇರೋ ಕಾರಣ ಸೊ ಇಲ್ಲಿ ಏನು ಹ ಹನ್ನೊಂದು ಹನ್ನೆರಡರಲ್ಲೂ ಕೂಡ ಯಾವುದು ಯಾವುದೇ ರೀತಿ ಒಂದು ಅಸ್ಥಿಪಂಜರಗಳು ಸಿಗುವಂಥ ಯಾವುದೇ ನಿರೀಕ್ಷೆಗಳಿಲ್ಲ. ಯಾಕೆ ಅಂತ ಹೇಳಿದರೆ ಸೇಮ್ ಒಂದೇ ಲೈನಲ್ಲಿ ಇರುವಂಥದ್ದು. ಆತ ಒಂದೇ ಲೈನ್ನಲ್ಲಿ ಅಂದರೆ ಒಂದು ಲೈನ್ನ ಗುರುತಿಟ್ಕೊಂಡಿದ್ದಾನೆ. ಸೊ ಆ ಎರಡು ಪಾಯಿಂಟಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದರೆ ಇಲ್ಲಿ ಸಿಗುವಂಥ ಸಾಧ್ಯತೆಗಳು ತೀರಾ ವಿರಳವಾಗಿದೆ.
ಹದಿಮೂರನೇ ಪಾಯಿಂಟ್ನಲ್ಲಿದೆ ಸಾಕಷ್ಟು ಟೆಕ್ನಿಕಲ್ ಸಮಸ್ಯೆ. ಹದಿಮೂರನೇ ಪಾಯಿಂಟ್ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಹದಿಮೂರನೇ ಪಾಯಿಂಟ್ನಲ್ಲಿ ಟೆಕ್ನಿಕಲ್ ಸಮಸ್ಯೆ ಇದೆ ಎನ್ನಲಾಗ್ತಿದೆ. ಡೆವಲಪ್ ಆಗಿರೋ ಪ್ರದೇಶ ಆಗಿರೋದ್ರಿಂದ ಅಲ್ಲೂ ಅಸ್ಥಿಪಂಜರ ಸಿಗೋ ಸಾಧ್ಯತೆ ಕಡಿಮೆ ಎನ್ನಲಾಗ್ತಿದೆ.
ಹತ್ತು, ಹನ್ನೊಂದು ಮತ್ತೆ ಹನ್ನೆರಡನೇ ಪಾಯಿಂಟ್ ಏನಿದೆ, ಹನ್ನೊಂದು ಹನ್ನೆರಡನೇ ಪಾಯಿಂಟ್ ಅಲ್ಲಿ ಯಾವುದೇ ರೀತಿ ಸಿಗುವಂತಹ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಹದಿಮೂರನೇ ಪಾಯಿಂಟ್ ಅಲ್ಲಿ ಏನಾದ್ರೂ ಸಿಗುತ್ತಾ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಆದ್ರೆ ಹದಿಮೂರನೇ ಪಾಯಿಂಟ್ ಅಲ್ಲಿ ಒಂದು ಟೆಕ್ನಿಕಲ್ ಸಮಸ್ಯೆ ಇದೆ. ಅಲ್ಲಿ ಈಗಾಗಲೇ ಒಂದು ಸಾಕಷ್ಟು ಪ್ರ ಆ ಒಂದು ಪ್ರದೇಶ ಅಭಿವೃದ್ಧಿ ಪಡಿಸಿರೋದ್ರಿಂದ ಅಲ್ಲೂ ಕೂಡ ಸಿಗುವಂತಹ ಸಾಧ್ಯತೆಗಳು ಕಡಿಮೆ ಇದೆ. ಒಟ್ಟಾರೆ ಈ ಒಂದು ಹತ್ತರಿಂದ ಹದಿಮೂರನೇ ಪಾಯಿಂಟ್ ಅಲ್ಲಿ ಇವರಿಗೆ ಆರನೇ ಪಾಯಿಂಟ್ ಒಂದರಲ್ಲೇ ಮಾತ್ರ ಇವರು ಸಕ್ಸಸ್ ಆಗ್ಲಿಕ್ಕೆ ಆಯ್ತಾ ಅನ್ನೋದು ಕಡೆಗೆ ಉಳಿಯುವಂತ ಪ್ರಶ್ನೆ.
ಇನ್ನು ಅಸ್ಥಿಪಂಜರ ಶೋಧ ಕಾರ್ಯಕ್ಕೆ ಜಿಪಿಆರ್ ಟೆಕ್ನಾಲಜಿ ಬಳಕೆ ಮಾಡೋ ಬಗ್ಗೆಯೂ ಚರ್ಚೆ ಆಗ್ತಿದೆ. ಈಗಾಗಲೇ ದೂರುದಾರನ ಪರ ವಕೀಲರು ಎಸ್ಐಟಿಗೆ ಮನವಿ ಮಾಡಿದ್ದಾರೆ. ಆದರೆ ಸವಾಲು ಕೂಡ ಇದೆ.
ಆ ಜಿ ಪಿ ಆರ್ನ ಬಳಸಬೇಕು ಅಂತ ಹೇಳಿ ಅವರೇ ಆ ಅದ್ರದ್ದು ಏನೋ ಒಂದು ಆ ಹುಲ್ಲು ಕಳೆ ಕೀಳುವಂಥ ಮಿಷಿನ್ ಏನಂತ ಅಷ್ಟೇ ಮಿ ಅದೇ ರೀತಿ ಮಾದರಿ ಮಾದರಿಯಾಗಿರುತ್ತೆ, ಜಾಸ್ತಿ ಮ್ಯಾನ್ ಪವರು ಕೂಡ ಬೇಕಾಗಲ್ಲ ಅಂತೇಳಿ ಅವರೇ ಆ ಪತ್ರದಲ್ಲಿ ಒಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ ಎಸ್ ಐ ಟಿಗೆ. ಅಂದರೆ ಎಸ್ ಐ ಟಿ ಏನಾದರೂ ಆ ದೊಡ್ಡ ದೊಡ್ಡ ಮಟ್ಟದ ಮಿಷಿನ್ನು ಮಾಡಿ ಬಳಸೋಕ್ಕಾಗಲ್ಲ ಅಂತ ಹೇಳುತ್ತೆ ಅಂತ ಹೇಳಿ ಅವರೇ ಅದ್ರ ಆ ಲೆಟ್ರೇಟಲ್ಲಿ ಒಂದು ಕೊಟ್ಟಿದ್ದಾರೆ, ಈ ಸಣ್ಣ ಮಿಷಿನ್ ಅದು ಬಳಸ್ಬೋದು ಅಂತ ಹೇಳಿ. ಸದ್ಯಕ್ಕೆ ಇವತ್ತು ಎಸ್ ಐ ಟಿ ಅಂಥದ್ದೊಂದು ಮಿಷಿನ್ನ ಪ್ರಸ್ತಾಪವನ್ನು ಯಾವ ರೀತಿ ತಗೊಳುತ್ತೆ ಅನ್ನೋದು ನೋಡಬೇಕಾಗಿದೆ. ಎಂದಿನಂತೆ ಬಂದು ಆ ಡಿಗ್ಗಿಂಗ್ ಮಾಡಿ ಉತ್ಖನನ ಮಾಡಿ ಕಾರ್ಯಾಚರಣೆಯನ್ನು ಮಾಡುತ್ತಾ ಇಲ್ಲ ಅಂತ ಹೇಳಿದ್ರೆ ಆ ಜಿ ಪಿ ಆರ್ ಅನ್ನ ತೆಗೆದುಕೊಂಡು ಬರುವಂತ ವ್ಯವಸ್ಥೆಯನ್ನೇನಾದ್ರೂ ಮಾಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಆರನೇ ಪಾಯಿಂಟ್ನಲ್ಲಿ ಸಿಕ್ಕ ಮೂಳೆ ರಹಸ್ಯ ಪತ್ತೆಯೇ ಸವಾಲು. ಇನ್ನು ಧರ್ಮಸ್ಥಳದ ನೇತ್ರಾವತಿ ತೀರದಲ್ಲಿ ನಡೆದ ಇದುವರೆಗಿನ ಕಾರ್ಯಾಚರಣೆಯಲ್ಲಿ ಆರನೇ ಪಾಯಿಂಟ್ನಲ್ಲಿ ಮಾತ್ರ ಅಸ್ಥಿಪಂಜರ ಸಿಕ್ಕಿದೆ. ಆದ್ರೆ ಇದೀಗ ಫಾರೆನ್ಸಿಕ್ ಟೀಮ್ಗೆ ಮೂಳೆ ರಹಸ್ಯ ಪತ್ತೆಯೇ ಸವಾಲಾಗಿದೆ. ಹನ್ನೆರಡರಿಂದ ಇಪ್ಪತ್ತು ವರ್ಷಗಳ ಹಿಂದೆ ಮಣ್ಣಲ್ಲಿ ಹೂತಿರೋದ್ರಿಂದ ಮಣ್ಣಿನಲ್ಲಿ ಕಠಿಣ ರಾಸಾಯನಿಕಗಳಿಂದ ಡಿಎನ್ಎ ನಾಶ ಆಗಿರೋ ಸಾಧ್ಯತೆ ಹೆಚ್ಚಿದೆ. ಇದಿಷ್ಟೇ ಅಲ್ಲ, ಒಂದು ವೇಳೆ ಮೂಳೆಯಲ್ಲಿ ಗಾಯದ ಗುರುತು ಇಲ್ಲದಿದ್ರೆ ಸಾವಿಗೆ ನಿಖರ ಕಾರಣವೂ ಗೊತ್ತಾಗೋದಿಲ್ಲ.
ಒಂದು ಡಿ ಎನ್ ಎ ಅನ್ನ ಪತ್ತೆ ಹಚ್ಚುವಲ್ಲಿ ಸ್ವಲ್ಪ ಕ್ಲಿಷ್ಟಕರ ಆಗಿದೆ. ಡಿ ಎನ್ ಎ ಆ ಒಂದು ಒಳಗಡೆ ಅಂಶ ಸಿಗ್ತಾ ಇಲ್ಲ. ಸೊ ಅದನ್ನ ಪತ್ತೆ ಮಾಡ್ಲಿಕ್ಕೆ ಈಗ ಎಲ್ಲರೂ ಎಲ್ಲ ಬಾರಿ ಪ್ರಯತ್ನವನ್ನ ಪಡ್ತಾ ಇರುವಂತದ್ದು. ಮತ್ತೆ ಅದರ ಏಜ್ ಅಂತ ಹೇಳಿದ್ರೆ ಆ ಆ ಒಂದು ಸ್ಕೆಲಿಟನ್ ಮೃತಪಟ್ಟು ಒಂದು ಹದಿನೈದು ವರ್ಷ ಆಗಿರ್ಬೋದು ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಹದಿನೈದರಿಂದ ಇಪ್ಪತ್ತು ವರ್ಷದಲ್ಲಿ ಈ ಒಂದು ವ್ಯಕ್ತಿ ಮೃತಪಟ್ಟಿರುವಂಥದ್ದು. ಅದಾದ ಬಳಿಕ ಅಲ್ಲಿ ಆ ಒಂದು ಹುಣ್ಣಾಗಿದೆ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಸದ್ಯಕ್ಕೆ ಅದರ ಲಿಂಗವನ್ನ ಪತ್ತೆ ಮಾಡಬೇಕಾಗಿರುತ್ತೆ. ಮತ್ತೆ ಡಿ ಎನ್ ಎ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಡಿ ಎನ್ ಎ ಇಂಪಾರ್ಟೆಂಟ್ ಯಾಕೆ ಅಂತ ಹೇಳಿದ್ರೆ ಹಳೆ ಕೇಸ್ಗಳಿಗೆ ಮತ್ತೆ ಇದಕ್ಕೂ ತಾಳೆ ಹಾಕುವ ಸಂದರ್ಭದಲ್ಲಿ ಡಿ ಎನ್ ಎ ಮತ್ತೆ ಅದರ ಏಜ್ ಎರಡೂ ಕೂಡ ಬೇಕಾಗುತ್ತೆ.
ಕುತೂಹಲ ಹುಟ್ಟಿಸಿದ ಮತ್ತೊಬ್ಬ ದೂರುದಾರನ ನಡೆ. ಶವಗಳ ಶೋಧದ ಹೊತ್ನಲ್ಲೇ ಮತ್ತೊಬ್ಬ ದೂರುದಾರನ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಹದಿನೈದು ವರ್ಷಗಳ ಹಿಂದೆ ಬಾಲಕಿ ಅನುಮಾನಾಸ್ಪದ ಸಾವನ್ನಪ್ಪಿದ್ದಾರೆ. ಕಾನೂನು ಪ್ರಕ್ರಿಯೆ ನಡೆಸದೆ ಬಾಲಕಿಯನ್ನ ಹೂತು ಹಾಕಿದ್ದಾರೆ. ಹೂತು ಹಾಕಿರೋ ಜಾಗ ಗೊತ್ತಿದೆ ಅಂತಿರೋ ಸಾಮಾಜಿಕ ಹೋರಾಟಗಾರ ಜಯಂತಿ ಇಂದು ಬೆಳ್ತಂಗಡಿಯಲ್ಲಿರೋ ಎಸ್ಐಟಿ ಕಚೇರಿಗೆ ಆಗಮಿಸಿದ್ರು.
ಬೇರೆ ಪ್ರಕರಣ ಆಗಿರೋದ್ರಿಂದ ಈ ದೂರು ಅರ್ಜಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಎಫ್ ಐ ಆರ್ ಅನ್ನು ಮಾಡಬೇಕು. ಸೊ ಅದಕ್ಕೆ ಇಲ್ಲಿ ಅದೇ ಈಗ ಎಸ್ ಐ ಟಿ ಕಚೇರಿಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೇಳಿರುವಂಥದ್ದು ಎಸ್ ಪಿ ಅವರು ಬಂದ ಮೇಲೆ ಅವರ ಸಮ್ಮುಖದಲ್ಲಿ ತಾವು ದೂರನ್ನು ಕೊಡಿ ಅಂತೇಳಿ. ಆದರೆ ಎಸ್ ಪಿ ಅವರು ಈಗಾಗಲೇ ಘಟನಾ ಸ್ಥಳ ಅಂದ್ರೆ ಏನು ಉತ್ಖನನ ಕಾರ್ಯ ಆಗ್ತಿರ್ತಕ್ಕಂಥ ಸ್ಥಳಕ್ಕೆ ಹೋಗಿದ್ದಾರೆ. ಸೊ ಅವರು ಈಗ ಪ್ರೊಸೀಜರ್ ಅನ್ನು ಅರ್ಧಕ್ಕೆ ಬಿಟ್ಟು ಬರೋದಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಒಂದು ಗಂಟೆ ಕಾಯಿರಿ ಎನ್ನುವಂಥ ಸಲಹೆಯನ್ನು ಇಲ್ಲಿನ ಅಧಿಕಾರಿಗಳು ಜೆ ಎನ್ ಟಿ ಅವರಿಗೆ ನೀಡಿದ್ದಾರೆ.
ಇನ್ನು ತನಿಖೆ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಮಾತನಾಡಿ, ಎಸ್ಐಟಿ ತನಿಖೆ ಮುಗಿದ ಬಳಿಕ ಸರ್ಕಾರಕ್ಕೆ ವರದಿ ಕೊಡ್ತಾರೆ. ತನಿಖೆ ಪ್ರಗತಿ ಬಗ್ಗೆ ನನಗೆ ಯಾವುದೇ ಮಾಹಿತಿ ನೀಡಿಲ್ಲ ಅಂದ್ರು.
ಧರ್ಮಸ್ಥಳದ ಶವ ಹೂತಿರೋ ಪ್ರಕರಣದಲ್ಲಿ ಏನಾದರೂ ಅಪ್ಡೇಟ್ ಏನಾದರೂ ಸಿಕ್ಕಿದೆಯಾ ಸರ್? ಎಸ್ ಐ ಟಿ ತನಿಖಾ ತಂಡ ತಮಗೇನಾದರೂ ಮಾಹಿತಿ ಏನಾದ್ರು ತಲುಪಿಸಿದೆಯಾ?
ಇಲ್ಲ, ನಮ್ಮ ನಮಗೆ ಯಾವ ಬ್ರೀಫಿಂಗ್ ಕೂಡ ಅವ್ರು ಮಾಡಿಲ್ಲ. ಅವ್ರು ಸಂಪೂರ್ಣ ಮಾಡಿದ ಮೇಲೆ ವರದಿ ಕೊಡ್ತಾರೆ ಸರ್ಕಾರಕ್ಕೆ. ಅದು ಬ್ರೀಫಿಂಗ್ ನನಗೆ ಯಾವುದನ್ನು ಮಾಡಿಲ್ಲ.
ಒಂದ್ ಕಡೆ ದೂರುದಾರ ತೋರಿಸಿದ ಹದಿಮೂರು ಪಾಯಿಂಟ್ಗಳಲ್ಲಿ ಹನ್ನೆರಡು ಪಾಯಿಂಟ್ನಲ್ಲಿ ಶೋಧ ಆಗ್ತಿದ್ರೆ, ಇತ್ತ ಇದೇ ಹೊತ್ನಲ್ಲಿ ಮತ್ತೊಬ್ಬ ದೂರುದಾರ ಎಸ್ಐಟಿ ಕಚೇರಿಗೆ ಆಗಮಿಸಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಪೃಥ್ವಿ ಜೊತೆ ಅಶೋಕ್, ಟಿವಿ ನೈನ್, ಮಂಗಳೂರು.